ಹಂಗೈತಿ ಕರಿಯಪ್ಪ ಮಾವ.
ಬೇಗನೆ ಎದ್ದು ಬೆಳಗಿನ ಏಳಕ್ಕ ಓ ಕನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ.
ಮಟಕ
ಬೇಗನೆ ಎದ್ದು ಬೆಳಗಿನ ಏಳಕ್ಕ ಓ ಕನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ.
ಮಟಕ
ಗಚ್ಚಾಗಿ ಹಿಡದಾಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸತ್ಯಕ್ಕ.
ಗಚ್ಚಾಗಿ ಗಿಡದಳ ಮಾವನ ಪಾದಕ ಸಂತಾನ ಭಾಗ್ಯ ಕೊಡು ಸಾಧ್ಯಕ.
ಕೊಂತ್ಯಾಗ ನಿಡು ಪಾಲಕನ ಬಾಯಿಗೆ ಕೊಟ್ಟ ಆ ತಂದು ಘಾತಕ. ಮಾವನ ಸೇವಾ ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗುಡ್ಡಾಕ.
ದಾಕ
ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗುಡ್ಡಾಕ.
ಬೆಳಗಿನ ಜಾವ ಬರುತ್ತಾನೆ ಮಾವ, ಬೆಳಗಿನ ಜಾವ ಬರುತ್ತಾನೆ ಮಾವ, ಸಂತಾನ ಬಲ ಪಡೆಯುವುದಕ. ಏ ಮಾವನ ಸೇವಾ ಮಾಡುತ್ತ ಕೊಂತವ ಹೋಗಳ ಗುಡ್ಡಕ. ಮಾವನ ಸೇವಾ ಮಾಡುತ್ತ ಕೊಂತವ ಹೋಗಳ ಗುಡ್ಡಕ.
ಬೇಗನೆ ಎದ್ದು ಬೆಳಗಿನ ಏಳಕ್ಕ ಓ ಕನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ. ಗಚ್ಚಾಗಿ ಹಿಡದಾಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸಾಧ್ಯಕ್ಕ.
ಏ ಗಚ್ಚಾಗಿ ಗಿಡದಳ ಮಾವನ ಪಾದಕ ಸಂತಾನ ಭಾಗ್ಯ ಕೊಡು ಸಾಧ್ಯಕ.
ಕೊಂತಾಗ ನಿಡಪಾಲಕನ ಬಾಯಿಗೆ ಕೊಟ್ಟ ಆತಂದ ಘಾತಕ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ,
ಮರಣಿನ ಚಿತ್ತೆ ಹೊಸದಾಗಿ ಹೋದಾಗಿಂದ ಗೆಳತಿ
ಹೊಸದಾಗಿ ಹೋದಾಗೆ ನನಗ ಬರ ನೆನ ಚಂತ.
ಏ ಕಣ್ಣೀರಾಗ ಕೈ ತೊಳೆಯಾಕ, ಕಣ್ಣೀರಾಗ ಕೈ ತೊಳೆಯಾಕ, ನನ್ನ ಗೆಳತಿ ಕುಂತೆ. ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರಲಿನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರಲಿನ ಚಿಂತೆ.
ಕೊಂತ್ಯವ ಬಂದ ಬೆಳಗಿನ ಯಾಳಕ, ಕನಬಾಯಿ ಕೊಟ್ಟ ಫಲ ಹ್ಯಾಂಗ ಹೇಳಬೇಕ? ಕೊಂತ್ಯವ ಬಂದ ಬೆಳಗಿನ ಯಾಳಕ, ಕನಬಾಯಿ ಕೊಟ್ಟ ಫಲ ಹ್ಯಾಂಗ ಹೇಳಬೇಕ? ಅಮ್ಮೋಗ ಸಿದ್ಧ ಹೇಳಿದ ಬಳಕ ಕಣ್ಣೀರ ಕೊಳ್ಳಾಗಿ ಹರದಾವ ದುಃಖ.
ಮೊಗಸಿದ್ದ ಹೇಳಿದ ಬಳಕ ಕಣ್ಣೀರ ಕೊಳ್ಳ ಹರಿದವ ದುಃಖ.
ಹುಟ್ಟಿದ ಕೂಸ ತೊಟ್ಟಿಲ ಹರತನ 13 ದಿವಸಕ. ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗೋಡ.
ಹೋಗ್ಯಾಳ ಗುಡ್ಡಕ.
ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗೋಡಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ತನ ಬಲ ಬಳೆಯುವುದಕ. ಏ ಮಾವನ ಸೇವಾ ಮಾಡುಕ ಗೊತ್ತವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ ಗೊತ್ತವ್ ಹೋಗ್ಯಾಳ ಗುಡ್ಡಕ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅಣ್ಣನ ಬಳಗದವರು ಏನ್ ಅನ್ನಕತ್ತಾರಪ್ಪ ಅಂತ ಕೇಳಿದ್ರ,
ಯಾಕೆವ? ಏನನ್ನತ್ತಾರ ಅನ್ನಗಳು?
ಯಾಕಪ್ಪ ಇಲ್ರಿ ನಿಮ್ ಕಡೆ ಲಕ್ಷ ಹೊಂಟದ ನನ್ಗೆ ಯಾಕಪ್ಪ ಅಂತ ಕೇಳಿದ್ರ, ಈ ಕಡೆ ಲಕ್ಷ ಕೊಡ್ಬೇಡ್ರಿ, ಈ ಕಡೆ ಲಕ್ಷ ಕೊಡ್ಬೇಡ್ರಿ ಅಂದ್ರೆ ಏನ್ ಈ ಕಡೆ ಲಕ್ಷ ಕೊಡ್ಬೇಕು?
ಈಗ ಆ ಕಡೆ ಚೋಡಾದ ಕಡೆ ಕೊಡ್ರಿ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅವ್ರ ನಮ್ಮ ಮಮ್ಮಿ ಅವ್ರ ಕಡೆ ಜಾನಪದ ಒಳಗ ಅರ್ಥ ಐತಿ ಅತ್ತ.
ಹಾ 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 ಹಾ,
ಅವ್ರ ಜಾನಪದ ಒಳಗ ಅರ್ಥ ಐತಿ, ನಮ್ಮ ಜಾನಪದ ಒಳಗ ಅರ್ಥ ಇಲ್ಲ.
ಹೌದಾ. ಏ ಹಂಗೆ ಎಲ್ಲಾರು ಜಾನಪದೊಳಗ ಅರ್ಥ ಇರೋದಲ್ಲ ಹಂಗೆ ಹಂಗ.
ಏ ಅಲ್ಲ ಅಲ್ಲ, ಯಾಕಪ್ಪ ಅಂತ ಕೇಳಿದ್ರ ಅವ್ರು ಹೇಳಿದ್ರು ಬಹಳ ಚಂದ, ಜಾನಪದ ಹಾಡಿದ್ರ ಅರ್ಥ ಇರ್ಬೇಕು.
ಹಾ ಹೌದಾ. ಏನ್ ಹೇಳಿದ್ರು ನಿಮ್ಮ ಮಮ್ಮಿ? ಹ್ಞೂ
ಮತ್ ನಾವು ಹಾಡ್ಯಾವಲ್ಲ ನಮ್ಮ
ಆ ಇದ್ರದ್ದು ಹಾಡ್ರಿ ನೀವು. ಆ ಪರ್ಸು ಕೊಲ್ರ ಹಾಡೆಲ್ಲ ಅದ್ರಾಗ ಅರ್ಥ ಐತಿ ಅದ್ರಾಗ.
ಅರ್ಥ ಐತಿ ತರ ಅದು.
ಹಾ ಹಾಡ್ರಿ ಅದ್ರ.
ಹೆಂಗ ಕೇಳು, ನಡುವರಾಗ ಕಡದಾರ ಕಡಿಲೆ ತರತಾನ ಬಿಡುವುದಿಲ್ಲ, ಬಿಟ್ಟಾರ ಜಾತಿಯ ಮಗ ಅಲ್ಲ, ನಾ ತಿಳಿದಷ್ಟು ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗ.
ಹಾ ಎಲ್ಲ ಇಲ್ಲ ಅಲ್ಲ ಏಕೆ ನನಗಿಲ್ಲ ವಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಹೌದಾ? ಇದ್ರಾಗ ಭಾರಿ ಅರ್ಥ ಐತಿ ನೋಡಿ ಇದ್ರಾಗ. ಹೌದು. ಆ ನಡು ಊರಾಗ ಕಡಿಬ್ಯಾಡ್ರಿ, ಮಡ್ಯಾಗ ಹೋದ್ ಕಡೀರಿ, ಪಾಡಕೈತಿ ಹೋಗಿ.
ಇನ್ನ ಒಂದ್ ಯಾವ್ದಪ್ಪ ಅಂತ ಕೇಳಿದ್ರ,
ನೋಡ್ ನಾನು ಹೆಂಗ್ ಮಾಡಿಟ್ರಿ ಇವ್ರು.
ಜಾತ್ರಾಗ ಹಚ್ಚಿದಿನಿ ಮೆಹಂದಿ ಸಂಜಕ ಊರಾಗ ಬಂದೆ, ತೆರಾಗಾಕ ಸಾಲವಲ್ದ ನಿಮ್ಮ ಊರಾಗಿನ ಸಂದೆ, ಬರ ಬರತ ಬದಲಾಯಿತ ಭಾಷೆಂಗ ಕಟಗೊಂಡಿ ಹಣಿಗೆ, ಎರಡ ವರುಷ ಮಾಡಿದ ಪ್ರೀತಿ ಈಗ್ಯಾಕ ಕೊಂದೆ ಗೆಳತಿ, ಈಗ್ಯಾಕ ಕೊಂದೆ,
ರಾಗಿನ ಸಂದೆ ಈಗ್ಯಾಕ ಕೊಂದೆ, ಈಗ್ಯಾಕ ಕೊಂದೆ ಗೆಳತಿ, ಈಗ್ಯಾಕ ಕೊಂದೆ.
ಈಗ್ಯಾಕ ಕೊಂದೆ ಗೆಳತಿ, ಈಗ್ಯಾಕ. ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ಆಹಾ. ಮಾಡೈತೆ
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ.
ಮನೆ ಮಾಡೈತೆ ಒಂದೇ ಜೀವ
ನಿನ್ನ ಮಾರಿ ನೋಡಂಗ ಆಗೈತೆ, ನನ್ನ ಮರೆತು ನೀ ಹೆಂಗ ಇರತೆ. ಏ ಹುಡುಗಿ, ಏ ಹುಡುಗಿ, ಏ ಹುಡುಗಿ ಎಲ್ಲಿ ಸಿಗತೆ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತೆ, ನಿನ್ನ ಜೋಡಿ ಮಾತಾಡೋದೈತೆ.
ಏನ್ ಅಡ್ಡಿಲ್ಲ ಹೇಳೋ ಕರೆಕ್ಟ್ ಐತಿ ಇದು. ಇದ್ರಾಗ ಭಾರಿ ಅರ್ಥ ಐತಿ ನೋಡು. ಇನ್ ನೀವು ಮಾಡೋ ಕೆಲಸ ಹೆಂಗ್ ನಡ್ದೈತಿ ಅಂದ್ರ ಗಪ್ ಎದ್ ನಿಂದಿರ್ತೀನಿ ಗಪ್ರಿ.
ಹೆಂಗೋ ಹಾ
ಇಲ್ಲ ಅಚ್ಚಕ್ ಮಮ್ಮಿ ಇಚ್ಚಕ್ ಮಗಳು ಇವ್ರು ಏನ್ ಮಾಡಾಕತ್ತಾರ ಹೇಳೇನ್ರಿ?
ಏನ್ ಮಾಡಾಕತ್ತೇವಿ?
ನಿಮ್ಗತ್ತೆ ಸಾಲ್ಯಾಗ ಇಬ್ರು ಹುಡುಗರು ಇದ್ದು ಅಂತ
ಇಬ್ಬರೇ ಮಂದಿರ್ತಾರೇನೋ ಸಾಲ್ಯಾಗ?
ಕಂಡಪಟ್ಟಿ ಇದ್ದು ಕರೆ. ಸರಿ ಮೊಮ್ಮಗಳ ಯೂಟ್ಯೂಬ್ದಾಗ ಬರ್ಬೇಕು ನಾ ಅಲ್ಲಿ ಅಲ್ಲಿ ಕಿಸ್ಕೊಂಡ್ ನಿತ್ತಪ್ಪ. ನಾನು ಹೇಂತ ನೋಡ್ತಾಳ ಅಲ್ಲಿ ಯೂಟ್ಯೂಬ್ದಾಗ
ಹಾ ಹಾ
ನೋಡ, ಆ ಎರಡು ಚಂದ ನಗ್ತಾಳ. ಎರಡು ಸಾಲ್ಯಾಗ ಹುಡುಗರು ಇದ್ದು ಅತ್ತ.
ಹಾ ಹಾ
ಸಾಲ್ಯಾಗ ಸರ್ ಪಾಠ ಹೇಳಕತ್ತಿದತ್ತ. ಎರಡು ಹುಡುಗರು ಏನ್ ಮಾಡ್ತಿದ್ದತ್ತಾವ?
ಏನ್ ಮಾಡ್ತಿದ್ದತ್ತ?
ಪೂರ್ತಿ ಲಾಸ್ಟ್ ಹಿಂದ್ ಬೆಂಚ್ ಮ್ಯಾಗ ಕೂತು ಸುಂಬಳ ತಿತ್ತಿದ್ವತ್ತಾವ.
ಸುಂಬಳ.
ಎಲ್ಲಾ ಹುಡುಗರು ಪಾಠ ಕೇಳ್ತಿದ್ವತ್ತ.
ಹಾ ಹಾ
ಎರಡು ಹುಡುಗರು ಹಿಂದಕ್ ನಿಂತ ಸುಂಬಳ ತಿತ್ತಿದ್ವತ್ತಾವ.
ಹಾ
ಸಾಲ್ಯಾಗ ಮಾಸ್ತರ್ ಹುಡುಗರಿಗೆ ಏನ್ ಅನ್ಬೇಕು?
ಏನ್ ಅನ್ಬೇಕು?
ಮೊಮ್ಮಕ್ಕಳ ಸುಂಬಳಾರ ತಿನ್ರಿ, ಇಲ್ಲಕ ಸುಮ್ ಪಾಠಾರ ಕೇಳ್ರಿ ಅಂದತ್ ಮಾಸ್ತರ್.
ಹುಡುಗರು ಏನ್ ಹೇಳ್ದ ಮಾಸ್ತರ್ಗ?
ಅವು ಎರಡು ಹುಡುಗರು ಮಾಸ್ತರ್ಗ ಅಂದತ್ತು, ಅಂದು ಎರಡು ಹುಡುಗರು, ಸರ ನೀವು ತಿನ್ನಲ್ರಿ, ತಿನ್ನವ್ರಿಗೆ ತಿನ್ನಿಸ್ಕೊಡಲ್ರಿ ಅಂದ್ರು.
ಏನಂದು ಅತ್ತ?
ಅದ್ ಹಂಗ ಆಗ್ಬಾರ್ದು ಇದು. ಅದ್ರಾಗ ಒಂದ್ ಹುಡುಗ ಜಾವಾದಿತ್ತ ಸಾಲ್ಯಾಗ.
ಏನಂದತ್ತ?
ಅವ್ ಸಂಡಾಸ್ಕ್ ಹೋದತ್ ಹರ್ಯಾಗಳ ನಾವು ಸಂಡಾಸ್ಕ್ ಹೋದತ್ತ ಹೋಗಾನ.
ಹಾ ಹಾ
ಅವ್ ಏನ್ ಮಾಡ್ಬೇಕು? ಅವ್ ಮೊಮ್ಮಗ ಸುಮ್ ಕುಂಡ್ರಲಿಲ್ಲ ಸಂಡಾಸ್ಕ.
ಏನ್ ಸುಮ್ ಕುಂದ್ರಲಿಲ್ಲ, ಏನ್ ಮಾಡ್ದ?
ಮ್ಯಾಲ ಗಜ್ರಿ ತಿನ್ನೋದು, ಬಡ್ಡ್ಯಾಗ ಒಗಿದು ಮಾಡಾಕತ್ತಿದತ್. ಸಂಡಾಸ್ ಕೂತಾಗ ಮಾಡತ್ತಿದತ್ ಹಿಂಗ.
ಹಾ ಹಾ
ಮತ್ತ ಹಿಂಗ್ ಕಿಟಕಿಯಾಗ ಹನಿಕೆ ಹಾಕಿ ಮಾಸ್ತರ್ ನೋಡಿದತ್ತ.
ಮಾಸ್ತರ್ ಏನಂದತ್ತ ಹುಡುಗುಗ?
ಮಗನ ತಿನ್ನುದ್ರ ಮಾಡು, ತಳಗ ಒಗಿದ್ರ ಮಾಡು ಅಂದತ್ತ. ಹಿಂಗ ಅಂದತ್ತ.
ಹಾ ಏನಂದತ್ತ?
ಹುಡುಗ ಅಂದತ್ತ, ಸರ ಇದು ಏನ್ರಿ ಇದು?
ಹಾ ಹಾ
ಇದು ಹಿಟ್ಟಿನ ಗಿರ್ನಿದ್ದಂಗ ಇದು, ಮ್ಯಾಲ ಹಾಕುದು ತಳಗ್ ಬೀಸುದು ಅಂದತ್ತ. ಆ ನನ್ನ ಮಾಸ್ತರ್ ಹುಡುಗನಕ್ಕಿಂತ ಜಾಬಾದಿದ್ದ. ಮಾಸ್ತರ್ ಏನ್ ಅನ್ಬೇಕು?
ಏನ್ ಅನ್ಬೇಕು?
ತಮ್ಮ ಮ್ಯಾಲ ಹಾಕುದು ತಳಗ್ ಬೀಸುದು ಬರಬರಿ ಐತಿ, ಯಾಕೋ ದಮ್ ಬಿದ್ದ ಕಾಂತಿ ಹೊಳ್ಳಿ ಹಾಕಂದತ್ತ.
ಹಾ
ಹಂಗ ಆಗ್ಬಾರ್ದ ಹಡ್ದವ್ವ.
ತಿಳ್ಕೊಂಡ್ರು ಹಡ್ದಪ್ಪ.
ಹೌದು. ಯಾ ನಾ ಒಂದು ಫೋಟೋ ಇಲ್ಲ, ನಾನು ನನ್ನ ಮನ್ಯಾಗ ಹೋಗಿ ಹೆಂಡತಿಗೆ ತೋರಿಸ್ತೇನೆ. ಹೊಡಿ ಒಂದು ಕಮ್ಮಗ.